ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಮಾರ್ಚ್ 2019ನೇ ಇಸ್ವಿ ವೃಷಭ ರಾಶಿಯ ರಾಶಿ ಭವಿಷ್ಯವನ್ನು ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ಗ್ರಹಗಳ ಸಂಚಾರದ ಆಧಾರದ ಮೇಲೆ ರಾಶ್ಯಾಧಿಪತಿ ಶುಕ್ರನು ಭಾಗ್ಯಸ್ಥಾನದಲ್ಲಿದ್ದು ಭಾಗ್ಯಸ್ಥಾನದಿಂದ ದಶಮ ಸ್ಥಾನಕ್ಕೆ 21 ಮಾರ್ಚ್ 2019ನೇ ಇಸ್ವಿ ಮಕರ ರಾಶಿಯಿಂದ ಕುಂಭ ರಾಶಿಗೆ ಶುಕ್ರನ ರಾಶಿ ಪರಿವರ್ತನೆ ಇದೆ. ಇದರಿಂದ ವೃಷಭ ರಾಶಿಯಲ್ಲಿ ಯಾರ್ಯಾರು ಜನಿಸಿದ್ದೀರಾ ಅವರಿಗೆ ಅತ್ಯಂತ ಒಳ್ಳೆ ಸಮಯ. ರಾಶ್ಯಾಧಿಪತಿ ಭಾಗ್ಯಸ್ಥಾನದಿಂದ ದಶಮದಲ್ಲಿ ಹೋಗ್ತಾ ಇರೋದ್ರಿಂದ ನಿಮಗೆ ಹಣಕಾಸಿನ ಅಭಿವೃದ್ಧಿಯಾಗುತ್ತೆ. ಯಾರ್ಯಾರು ಸಾಫ್ಟ್ವೇರ್ ಕಂಪನಿಲಿ ಕೆಲಸ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ಯಾರಾದರೂ ಒಬ್ಬರು ವಿದೇಶಿಯರು ಸಿಗ್ತಾರೆ, ಅಥವಾ ವಿದೇಶದ ಹಣ ಅದು ಬಹು ದೊಡ್ಡದು, ಹೆಚ್ಚಾದ ಮನಿ ಸಿಕ್ಬಿಡುತ್ತೆ. ಯಾರು ರೈತರುಗಳಿದ್ದೀರಾ, ಹಳ್ಳಿಗಳಲ್ಲಿದ್ದೀರಿ, ಅವ್ರುಗಳಿಗೆ ಬೇರೆ ಜಾತಿ ಅಥವಾ ಬೇರೆ ಧರ್ಮದವರಿಂದ ಹಣಕಾಸಿನ ಅಭಿವೃದ್ಧಿಯಾಗುತ್ತೆ. ನೀವು ಹಳ್ಳಿಗಳಲ್ಲಿ ಬೆಳೆ ಬೆಳೀತಾ ಇರೋರಂಥವ್ರಾಗಿದ್ದರೆ ಏನೋ ಸೊಪ್ಪುಗಳು, ತರಕಾರಿ ಈ ಥರ ಬೆಳೀತಾ ಇರೋವಂಥವ್ರು ನೀವು ನಿಮ್ಮ ತರಕಾರಿ ಸೊಪ್ಪುಗಳನ್ನು ಬೇರೆ ಜಾತಿ ಅಥವಾ ಬೇರೆ ಧರ್ಮ, ಮುಸ್ಲಿಮ್ಸ್ ಯಾರನ್ನ ಇದ್ದರೆ ಅವರು ಮಾರಿ, ಅದರಿಂದ ನಿಮಗೆ ಹಣಕಾಸು ಈ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಧನ ಪ್ರಾಪ್ತಿಯಾಗುತ್ತೆ. ನೀವೆಲ್ಲಿ ಕೆಲಸ ಮಾಡ್ತಿದ್ದೀರಾ, ಉದ್ಯೋಗದಲ್ಲಿರ್ಬೋದು, ಸರ್ಕಾರಿ ಉದ್ಯೋಗದಲ್ಲಿರ್ಬೋದು, ಅಂಥವ್ರಿಗೂ ಸಹ ಒಳ್ಳೆ ಲಾಭ. ಯಾಕೆಂದರೆ ರವಿಗ್ರಹ 11ನೇ ಮನೆ ಲಾಭಸ್ಥಾನದಲ್ಲಿ ಪ್ರವೇಶ. 14 ಮಾರ್ಚ್ 2019ರಲ್ಲಿ ಕುಂಭರಾಶಿಯಿಂದ ರವಿಗ್ರಹನು ಮೀನರಾಶಿಗೆ ರಾಶಿ ಪರಿವರ್ತನೆ ಇದೆ. ಯಾರ್ಯಾರು ಸರ್ಕಾರದಲ್ಲಿ ಕೆಲಸ ಮಾಡ್ತಿದ್ದೀರಿ ಅವ್ರಿಗೆಲ್ಲ ಸರ್ಕಾರದಿಂದ ಏನಾದರೂ ಒಂದು ಒಳ್ಳೆ ಲಾಭ ಅನ್ನೋದು ಸಿಗುತ್ತೆ. ಮಿತ್ರರು, ನೀವು ಯಾರು ಅಕಸ್ಮಾತ್ ಪ್ರೀತಿ ಮಾಡ್ತಾ ಇರ್ತೀರಾ ಅನ್ಕೊಳ್ಳಿ, ಪುರುಷರು ಸ್ತ್ರೀಯನ್ನ ಪ್ರೀತಿ ಮಾಡ್ತಾ ಇರ್ಬೋದು, ಸ್ತ್ರೀಯರು ಪುರುಷರನ್ನ ಪ್ರೀತಿ ಮಾಡ್ತಾ ಇರ್ಬೋದು. ನೀವು ಯಾರನ್ನ ಪ್ರೀತಿ ಮಾಡ್ತಿದ್ರೆ ಅವರಿಂದ ನಿಮ್ಗೆ ಈ ತಿಂಗಳಲ್ಲಿ ಹೆಲ್ಪ್ ಆಗ್ಬಿಡುತ್ತೆ. ಈ ತಿಂಗಳು ಬಹಳ ಒಳ್ಳೆ ಟೈಮು.
ಪಂಚಮಾಧಿಪತಿ ರಾಶಾಧಿಪತಿ ಶುಕ್ರನ ಜೊತೆಯಲ್ಲಿ ಕುಂಭ ರಾಶಿಯಲ್ಲಿರೋದ್ರಿಂದ ನಿಮಗೆ ಲಕ್ಷ್ಮೀನಾರಾಯಣ ಯೋಗ, ಅದು ಎಲ್ಲಿ ದಶಮ ಸ್ಥಾನದಲ್ಲಿ ಉತ್ಪತ್ತಿಯಾಗೋದ್ರಿಂದ ನೀವು ಎಲ್ಲಿ ಉದ್ಯೋಗ ಮಾಡ್ತಾ ಇದ್ದೀರಿ ಅಲ್ಲೇ ಯಾರನ್ನಾದ್ರೂ ಒಬ್ಬರನ್ನ ನೀವು ಪ್ರೀತಿ ಮಾಡ್ತಾ ಇರ್ತೀರಾ, ಅವರಿಂದ ನಿಮಗೆ ಅನುಕೂಲಗಳು ಈ ತಿಂಗಳಲ್ಲಿ ಆಗ್ಬಿಡುತ್ತೆ. ನಿಮ್ಮ ಮನಸ್ಸಿನಲ್ಲಿ ಈ ತಿಂಗಳು ತುಂಬಾ ಒಳ್ಳೆ ವಿಚಾರಗಳು ಬರ್ತಾ ಇರುತ್ತೆ. ಗುರು ಭಗವಾನರು ವೃಷಿಕ ರಾಶಿಯಲ್ಲಿ ಸ್ಥಿತನಾಗಿ ರಾಶಿಯನ್ನೇ ನೋಡ್ತಾ ಇರೋದ್ರಿಂದ ನಿಮ್ಮ ತಾಯಿಗೆ ದೈವ ಚಿಂತನೆಗಳು, ನಿಮ್ಮ ಮನಸ್ಸಿನಲ್ಲಿ ಸದಾ ಒಳ್ಳೊಳ್ಳೆ ಆಲೋಚನೆಗಳು, ದಾನ ಮಾಡಬೇಕು, ಪುಣ್ಯ ಸಂಪಾದನೆ ಮಾಡ್ಕೋಬೇಕು, ಇದೆಲ್ಲ ನಿಮ್ಮ ಮನಸ್ಸಲ್ಲಿ ತಿಂಗಳು ಬರ್ತಾ ಇರುತ್ತೆ. ಆಧ್ಯಾತ್ಮಿಕತೆ, ಒಳ್ಳೆ ವಿಚಾರಗಳು, ಒಳ್ಳೆ ಆಲೋಚನೆಗಳು ನಿಮ್ಮ ಮನಸ್ಸಲ್ಲಿ ಬರ್ತಾ ಇರುತ್ತೆ. ಈ ಜನ್ಮದಲ್ಲಿ ನಿಮಗೆಲ್ಲ ಹಿಂದಿನ ಜನ್ಮದಲ್ಲಿ ನೀವು ಏನೇನು ಪುಣ್ಯ ಸ್ಟಾಕ್ ಮಾಡ್ಕೊಂಡಿದ್ದಾರೆ, ಎಲ್ಲಿ ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇದೆ ಅಲ್ವಾ, ಅದೇ ಪುಣ್ಯ ಅಂತೀವಿ. ನಿಮ್ಮ ಅಕೌಂಟಲ್ಲಿ ದುಡ್ಡಿದ್ರೆ ನೀವು ಯಾವಾಗ ಬೇಕಾದ್ರೂ ಹೋಗಿ ಚೆಕ್ ಕೊಡ್ತೀರಾ, ಡ್ರಾ ಮಾಡ್ತೀರಾ, ಇಲ್ಲ ATM card ಹಾಕ್ತೀರಾ, ದುಡ್ಡು ಡ್ರಾ ಮಾಡ್ಕೊತೀರಾ. ಹಾಗೆ ನಿಮ್ಮ ಪುಣ್ಯ ಅನ್ನೋದು ಗ್ರಹಗಳು ಮಾರ್ಚ್ ತಿಂಗಳಲ್ಲಿ ನಿಮಗೆ ಹಣ ಕೊಡುತ್ತೆ. ನೀವು ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಪುಣ್ಯ ಡ್ರಾ ಆಗಿ, ಅಂದರೆ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಹಣ ಅನ್ನೋದು ಅದು ಜಾಸ್ತಿ ಹಣ ಸಿಕ್ಬಿಡುತ್ತೆ. ಮಂಗಳನು ವ್ಯಯಸ್ಥಾನದಲ್ಲಿದ್ದು ಧೈರ್ಯ ಸ್ಥಾನವನ್ನು ನೋಡ್ತಾರೆ ಅಂದ್ರೆ ನಿಮ್ಗೆ ಈ ತಿಂಗಳು ತುಂಬಾ ಧೈರ್ಯ, ಯಾವುದಕ್ಕೂ ಹೆದರ್ಕೊಳ್ಳಲ್ಲ, ಬಹಳ ಒಳ್ಳೆ ಮನಸ್ಸಲ್ಲಿ ಒಳ್ಳೆ ಆಲೋಚನೆಗಳು. ಗುರು ಭಗವಾನರು 29/3/2019ನೇ ಇಸ್ವಿ ಸಪ್ತಮದಿಂದ ಅಷ್ಟಮಕ್ಕೆ ರಾಶಿ ಪರಿವರ್ತನೆ ಇದೆ. 29ನೇ ತಾರೀಕು ಆದಮೇಲೆ ಸ್ವಲ್ಪ ನಿಮಗೆ ಹೆಲ್ತ್ ಇಶ್ಯೂಸ್ ಆಗ್ಬೋದು. ಸ್ವಲ್ಪ ದಪ್ಪ ಇರೋರು ತುಂಬ ಹುಷಾರಾಗಿರ್ಬೇಕು, ಯಾಕಂದರೆ ಶುಗರು ಅದ್ರ ಬಗ್ಗೆ ಸ್ವಲ್ಪ ನೀವು ಕೇರ್ ತಗೋಬೇಕಾಗುತ್ತೆ. ಸ್ವಲ್ಪ ದಪ್ಪ, ಚರ್ವಿ ಇಂಥವರೆಲ್ಲ ಸ್ವಲ್ಪ ಅನ್ನ ಜಾಸ್ತಿ ತಿನ್ನೋಕೆ ಹೋಗಬೇಡಿ, ನಾನ್ ವೆಜ್ ತಿನ್ನಬೇಡಿ. ಸ್ವಲ್ಪ ಆರೋಗ್ಯದಲ್ಲಿ ದಪ್ಪ ಇರೋರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುವಂಥ ಚಾನ್ಸ್ ಇದೆ. ಯಾವಾಗ 29/3/2019ನೇ ಇಸ್ವಿ ಅಂದರೆ ಮಾರ್ಚ್ ತಿಂಗಳು ಕೊನೆಯ ಸಮಯದಲ್ಲಿ ನಿಮ್ಗೆ ಸ್ವಲ್ಪ ಆರೋಗ್ಯದ ವ್ಯತ್ಯಾಸಗಳು ಆಗುತ್ತೆ. ಅದಕ್ಕೆ ನೀವು ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನವನ್ನು ನೀವು ಕೊಡಬೇಕಾಗಿ ಬರುತ್ತೆ.
ನೀವು ಯಾರನ್ನೇ ಒಬ್ಬರನ್ನ ಸ್ನೇಹಿತ ಅಥವಾ ಸ್ನೇಹಿತೆ, ಪುರುಷರು ಸ್ತ್ರೀಯನ್ನ ಫ್ರೆಂಡ್ ಮಾಡ್ಕೋಬೇಕಾದ್ರೆ ಅಥವಾ ಸ್ತ್ರೀಯರು ಪುರುಷನನ್ನ ಫ್ರೆಂಡ್ ಮಾಡ್ಕೋಬೇಕಾದ್ರೆ ಯೋಚನೆ ಮಾಡಿ ಫ್ರೆಂಡ್ ಮಾಡ್ಕೊಳ್ಳಿ. ಯಾಕೆಂದರೆ ಯಾರಂದ್ರೆ ಅವರು ಗುಣ ಕಡಿಮೆ ಇರುವಂಥವ್ರು ಅಥವಾ ಕೆಟ್ಟ ಅಭ್ಯಾಸಗಳಿರುವಂತಹ ಸ್ನೇಹಿತರು ಸಿಗುವಂತಹ ಸಮಯ. ಅದರಿಂದ ನೀವು ಸ್ನೇಹಿತರನ್ನು ಚೂಸ್ ಮಾಡ್ಕೋಬೇಕಾದ್ರೆ ನೋಡ್ಕೊಳ್ಳಿ, ಇವರಲ್ಲಿ ಏನು ಗುಣ ಇದೆಯಾ, ನನಗೆ ಸರಿಸಮವಾಗಿದ್ದಾರಾ, ನನ್ನ ಗುಣಕ್ಕೆ ಸರಿಯಾಗಿ ಇವ್ರು ಮ್ಯಾಚ್ ಆಗ್ತಾರಾ, ಅವೆಲ್ಲ ನೋಡಿ ನೀವು ಫ್ರೆಂಡ್ನ ಮಾಡ್ಕೋಬೇಕಾಗುತ್ತೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ. ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಒಂದು ನೋಟಿಫಿಕೇಶನ್ ಬೆಲ್ ಥರ, ಗಂಟೆ ಥರ ಇರುತ್ತೆ, ಅದು ಒತ್ತಿ. ಅದು ಒತ್ತೋದ್ರಿಂದ ನಾನು ಮತ್ತೆ ಹೊಸ ವಿಚಾರಗಳು, ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನಾನೀಗ ಗ್ರಹಗಳ ಸಂಚಾರದ ಆಧಾರದ ಮೇಲೆ ವೃಷಭ ರಾಶಿಯ ಭವಿಷ್ಯವಾಣಿಯನ್ನು ತಿಳಿಸಿದ್ದೀನಿ. ನಿಮಗೆ ದಶಾಭುಕ್ತಿ ಅನುಸಾರನೇ ಬೇಕು ಅಂದರೆ ನಿಮ್ಮ ಜಾತಕ ಬೇಕಾಗುತ್ತೆ. ಜಾತಕಕ್ಕೆ ಏನು ಬೇಕು? Date of birth, time of birth, place of birth, ಇದೆಲ್ಲ ನಿಮ್ಮ ಹತ್ರ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ, ನಾವು ಅದಕ್ಕೆ ಉತ್ತರಿಸ್ತೀವಿ. ನನಗೆ ಟೈಮ್ ಇಲ್ಲ ಅಂದರೆ ನನ್ನ ಶಿಷ್ಯರಾದರೂ ನಿಮಗೆ ಉತ್ತರಿಸ್ತಾರೆ. ಎಲ್ಲರೂ ಸಹ ನೀವೆಲ್ಲ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮಲ್ಲಿ ಇರ್ತೀರಿ. ಇದು ಜ್ಯೋತಿಷ್ಯ ವಿಚಾರಗಳು ನೀವಿನ್ನೂ ನಿಮ್ಮ ಬೇರೆಯವ್ರಿಗೆ ಶೇರ್ ಮಾಡಬೇಕು. ಅದಕ್ಕೆ ನೀವೆಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟ್ಟರ್, ಇನ್ನು ಯಾವುದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿದ್ದೀರಿ ಅಲ್ಲನೂ ಸಹ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.